ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ತುಂಬ ದಿನ ಆಗಿತ್ತು, ಮೇ ಬಿ 10 ದಿನದ ಮೇಲಾಗಿದೆ ಅಂತ ಅನಿಸುತ್ತೆ ನಾನು ವೀಡಿಯೋ ಅಪ್ಲೋಡ್ ಮಾಡಿ. ಯಾವುದು ವೀಡಿಯೋ ಅಪ್ಲೋಡೇ ಮಾಡಿರಲಿಲ್ಲ. ಇದು ತೊಗರಿ ಕಾಳು ಸೀಸನ್, ಅಂದರೆ ಎಲ್ಲ ಕಾಳುಗಳ ಸೀಸನ್ ಅಲ್ವಾ? ಸೊ ತೊಗರಿ ಕಾಳು ಇದರಲ್ಲಿ ಈ ಥರ ಆಟ ಆಡೋದು ಅಂದರೆ ನಂಗೆ ತುಂಬ ಇಷ್ಟ. ಪ್ರತಿ ಸಲ ತೊಗರಿ ಕಾಳು ಬಿಡಿಸ್ಬೇಕಾದ್ರೂ ಹಿಂಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಸ್ವಲ್ಪ ಬಿಡಿಸೋದು, ಮೇಲೆ ಕೆಳಗೆ ಮಾಡೋದು, ಈ ಥರ ಮಾಡ್ತಾನೆ ಇರ್ತೀನಿ. ನಂಗೆ ತುಂಬ ಇಷ್ಟ ತೊಗರಿ ಕಾಳಲ್ಲಿ ಆಟ ಆಡೋದಂದರೆ. ಅದೇನೋ ನನಗೆ ಥೆರಪಿ ಅಂತ ಅನಿಸುತ್ತೆ. ಸೊ ಎಲ್ಲ ಕಾಳುಗಳ ಸೀಸನ್ ಆಗಿರೋದ್ರಿಂದ ನನಗನ್ಸುತ್ತೆ ಪ್ರತಿಯೊಬ್ಬರು ಮನೇಲೂ ತಂದೆ ತಂದಿರ್ತಾರೆ ಅಂತ ಹೇಳಿ. ಇದರಲ್ಲಿ ಉಪ್ಪಿಟ್ಟು, ಸಾರು ಅಥವಾ ಉಪ್ಸಾರು ಎಲ್ರಿಗೂ ಗೊತ್ತು, ಎಲ್ಲರೂ ಮಾಡ್ತಾನೆ ಇರ್ತಾರೆ. ಸೊ ಇವತ್ತು ತಿಂಡಿಗೆ ಗೊಜ್ಜವಲಕ್ಕಿ ಮಾಡಿದರು ನಮ್ಮತ್ತೆ. ಅವ್ರ ಸ್ಪೆಷಲ್, ಅವ್ರು ತುಂಬಾ ಚೆನ್ನಾಗಿ ಮಾಡ್ತಾರೆ ಗೊಜ್ಜವಲಕ್ಕಿ, ಅಷ್ಟು ರುಚಿಯಾಗಿರುತ್ತೆ. ನಂಗೆ ಒಂದೊಂದು ಸಲ ಐಡಿಯಾ ಬರುತ್ತೆ, ಇದೇ ಒಂದು ಬಿಸ್ನೆಸ್ ಮಾಡ್ಬೋದಲ್ಲ ನಾವು, ಅಂದರೆ ಸಂಜೆ ಹೊತ್ತು ಒಂದು ಸ್ನ್ಯಾಕ್ಸ್ ಥರ ಸೇಲ್ ಮಾಡ್ಬೋದಲ್ಲ, ಇದೇ ಒಂದು ಬಿಸ್ನೆಸ್ ಮಾಡ್ಬೋದಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಯಾಕಂದರೆ ಅವ್ರು ಅಷ್ಟು ಚೆನ್ನಾಗಿ ಮಾಡ್ತಾರೆ. ಉಡುಪಿ ಕಡೆ ಉಪ್ಪು ಕರಿ ಅಂತ ಮಾಡ್ತಾರೆ, ಇದು ಗೊಜ್ಜವಲಕ್ಕಿ, ಇವು ಸಾಮಾನ್ಯವಾಗಿ ಬ್ರಾಹ್ಮಿನ್ಸ್ ಎಲ್ಲರೂ ಮಾಡ್ತಾರೆ. ಸೊ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಆಮೇಲೆ ಈ ಥರದ್ದೆಲ್ಲ ಉಪ್ಪು ಕರಿ, ಗೊಜ್ಜವಲಕ್ಕಿ, ಗೋಳಿ ಬಜೆ ಇದೆಲ್ಲ ಬಿಸ್ನೆಸ್ ಮಾಡಬೇಕು ಅಂತ ಅನಿಸುತ್ತೆ. ಬಟ್ ಅದು ಯಾವುದು ಕಾರ್ಯಗತವಾಗಿ ಮಾಡೋಷ್ಟು ಧೈರ್ಯ ಇನ್ನೂ ಇಲ್ಲ. ಸೊ ತುಂಬ ಚೆನ್ನಾಗಿರುತ್ತೆ ಟೇಸ್ಟು ನೋಡಿ. ಕೊಬ್ಬರಿ ಎಲ್ಲ ಹಾಕಿ, ಕಡಲೆ ಬೀಜ ಎಲ್ಲ ಹಾಕಿ ಮಿಕ್ಸ್ ಮಾಡ್ತಿದ್ದಾರೆ. ಸೊ ಯಾರ್ಯಾರಿಗೆ ಗೊಜ್ಜವಲಕ್ಕಿ ಇಷ್ಟ ಅಂತ ಕಮೆಂಟ್ ಮಾಡಿ. ಸಾಮಾನ್ಯಕ್ಕೆ ಎಲ್ಲರೂ ತಿಂತಾರೆ. ಈ ಎಲ್ಲಿ ಸಿಗುತ್ತೆ ಫಂಕ್ಷನ್ನಲ್ಲ, ಪ್ರಸಾದದ ಥರ ಕೊಡ್ತಾರೆ ಕೆಲವೊಂದು ದೇವಸ್ಥಾನದಲ್ಲಿ. ಇದ್ರ ಕಲರ್ ನೋಡಿ, ಆ್ಯಕ್ಚುಲಿ ಲೈಟ್ ಆಫ್ ಮಾಡಿದ್ಮೇಲೆ ಇದ್ರ ಒರಿಜಿನಲ್ ಕಲರ್ ಕಾಣ್ತಾ ಇದೆ. ಗೆಣಸು ತಂದು ಬೇಯಿಸಿದ್ರು. ನನಗೆ ಸಿಹಿ ಗೆಣಸು ತಿನ್ನೋದಂದರೆ ಇತ್ತೀಚೆಗೆ ಯಾಕೋ ತುಂಬ ಇಷ್ಟ ಆಗ್ತಾಯಿದೆ. <laughs> Because ತುಂಬ ಇವಾಗ ಇತ್ತೀಚೆಗೆ ಹೆಲ್ತ್ ಕಾನ್ಷಿಯಸ್ಸು, ಹೆಲ್ತ್ ರೀಸನ್ಸ್ ಎಲ್ಲ ಅಲ್ಲಿ ಇಲ್ಲಿ ನೋಡ್ತಿರ್ತೀವಲ್ವ, ಅಂದರೆ ಹೆಲ್ತ್ ಫಿಟ್ನೆಸ್ ವೀಡಿಯೋಸ್ ನೋಡ್ತಿರ್ತೀವಲ್ಲ. ಸೊ ಹಾಗಾಗಿ ಅಲ್ಲಿ ನೋಡಿದ್ದೆಲ್ಲ ಒಂದೊಂದು ಸಲ ಮಾಡಬೇಕು ಅಂತ ಅನಿಸುತ್ತೆ. ಸೊ ಇತ್ತೀಚೆಗೆ ನನಗೆ ಗೆಣಸು ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಬೇಯಿಸ್ಕೊಂಡಿರೋ ಗೆಣಸಿದೆ, ತಿಂಡಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ತಿಂದೆ, ಯಾಕಂದರೆ ತುಂಬ ಇಷ್ಟ ಆ್ಯಂಡ್ ಅಪರೂಪ ಅಂತಲೂ ಹೇಳ್ಬೋದು ಮಾಡೋದು. ಆಮೇಲೆ ಮಧ್ಯಾಹ್ನ 12:45 ಕರೆಕ್ಟಾಗಿ ನನ್ನ ಮಗಳು ಸ್ಕೂಲಿಂದ ಬರ್ತಾಳೆ. ಅವಳು ಬಸ್ಸಿಂದ ಬಂದ ತಕ್ಷಣ ಅವಳನ್ನ ಪಿಕ್ ಮಾಡೋಕ್ಕೆ ಇವತ್ತು ಹೋಗಿದ್ದೆ. ಸಾಮಾನ್ಯಕ್ಕೆ ಅವಳು ಗಾಡಿನಲ್ಲಿ ಹೋಗ್ತೀನಿ ನಾನು, ಮನೆ ಹತ್ರನೇ ಇರೋದು. ಬಟ್ ಇವತ್ತು ಗಾಡಿ ಇರಲಿಲ್ಲ, ಹಾಗೆ ಪಿಕ್ ಮಾಡೋಕ್ಕೆ ನಾನೇ ಹಾಗೆ ನಡ್ಕೊಂಡು ಹೋಗಿದ್ದೆ. ನಮ್ಮ ಮನೆ ಹತ್ರ ಹೋಗೋ ರೋಡಲ್ಲಿ ಮಧ್ಯದಲ್ಲಿ ಇದು ನೋಡಿ, ಒಳ್ಳೆ ಕಾಡು ದಾರಿ ಇದ್ದಂಗಿದೆ. ಎಷ್ಟು ಚೆನ್ನಾಗಿದೆ ನೋಡಿ ಇದು ದಾರಿ. ಇದು ಹಾಗೆ ಅದಕ್ಕೆ ಒಂದು ಕ್ಲಿಪ್ ತೊಗೊಂಡೆ ನಾನು. ಸುತ್ತಮುತ್ತ ಎಲ್ಲ ಒಂದು ದೊಡ್ಡ ದೊಡ್ಡ ಪೊದೆಗಳು ಬೆಳೆದಿದೆ. ರಾತ್ರಿ ಹೊತ್ತಂತೂ ಒಂಥರ ಒಂಥರ ಅದು ಒಂದು ಹುಳ ಬರುತ್ತಲ್ಲ, ಕುರು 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 ಚಿಟ್ರು ಪಿಟರ್ ಅಂತಿರುತ್ತಲ್ಲ, ಆ ಹುಳದ ಸೌಂಡೆಲ್ಲ ಕೇಳಿದ್ರೆ, ಆಮೇಲೆ ಅಲ್ಲಿ ಕತ್ಲೆ ಕತ್ಲೆ ಇರುತ್ತಲ್ಲ, ಭಯ ಆಗುತ್ತೆ. ಇದು ಮಧ್ಯಾಹ್ನಕ್ಕೆ ಹೀರೆಕಾಯಿ ಚಟ್ನಿ ಮಾಡಿದರು. ಸೊ ಇವತ್ತಿಗೆ ಇಷ್ಟೇ. Thank you.